ಈಗ ಗುಲ್ಬರ್ಗದಿಂದ ಒಂದು ನಾಟಕ ಮುಗಿಸ್ಕೊಂಡು ಬೆಳಿಗ್ಗೆ 5 ಗಂಟೆ ಟ್ರೈನು ವಂದೇ ಭಾರತ್ ಹಿಡಿದು ಕೂತಿದ್ದೀನಿ ಬೆಂಗಳೂರು ಬರೋದಕ್ಕೆ. ಕೂತಿರುವಾಗ ಯಾರೋ ಒಬ್ಬರು ಒಂದು 9 ಗಂಟೆ ಸುಮಾರಿಗೆ ಅಂತ ಅನಿಸುತ್ತೆ ಬಂದು ಫೋಟೋ ತೆಗೆಸ್ಕೊಂಡ್ರು.
ಹ್ಮ್.
ಫೋಟೋ ತೆಗೆಸ್ಕೊಂಡು, ಸರ್ ಇದೇ ಟ್ರೈನಲ್ಲಿ ಶಿವರಾಜ್ ಕುಮಾರ್ ಅವ್ರ ಕುಟುಂಬ ಇದೆ, ಟ್ರಾವೆಲ್ ಮಾಡ್ತಾಯಿದೆ ಅಂತಂದರು.
ಹ್ಮ್. ಹೌದಾ?
ಹೌದಾ, ಟ್ರೈನಲ್ಲಿ? ಅಬ್ಬಬ್ಬ, ಏನು ಅದೃಷ್ಟ! ಅಯ್ಯೋ, ನಾನೀಗ ಹೋಗಿ ಮಾತಾಡ್ಸ್ಕೊಂಬಂದೆ. ನನಗೂ ಮಾತಾಡಿಸ್ಬೇಕು ಅಂತ ಆಸೆ. ಯಾಕೆ ಅಂತಂದರೆ ಅವರು ಎಲ್ಲ ಈ ಆಪ್ರೇಷನ್ಸ್ ಎಲ್ಲ ಮುಗಿಸ್ಕೊಂಡು ಬಂದ ಮೇಲೆ ಇಲ್ಲ ಮುಂಚೆ ನಾನು ಮಾತ್ರ ಬರಲಿಲ್ಲ ಅವ್ರನ್ನ ನೋಡೋದಕ್ಕೆ.
ಹಾಂ.
ಯಾಕೆ ಬರಲಿಲ್ಲ ಅನ್ನಂದರೆ ಒಂದೇ ಕಾರಣ, ಬಂದು ಅವರ ಆ ಒಂದು ಕಷ್ಟದ ಪರಿಸ್ಥಿತಿನಲ್ಲಿ ನಾವು ಬಂದು ಡಿಸ್ಟರ್ಬ್ ಮಾಡೋದು, ಆಮೇಲೆ ಅವ್ರ ಯೋಗಕ್ಷೇಮ ವಿಚಾರಿಸ್ತೀವಿ ಅಂತ ನಾವು ಬರ್ತೀವಿ, ಅವರಿಗೆ ನಮ್ಮ ಥರ ಸುಮಾರು ಜನ ಪ್ರೆಷರ್ ಹಾಕಿ ಬಂದಿರ್ತಾರೆ, ಅವ್ರಿಗೆ ಸ್ಟ್ರೈನ್ ಕೊಡೋದು ಬೇಡ ಅಂತ ಅಂದ್ಬಿಟ್ಟು ನಮಗೂ ಅನ್ನಿಸ್ತು, ನಾವು ಕಲಾವಿದರುಗಳೆಲ್ಲ ಸೇರಿ ಬಂದು ಒಂದು ಬೊಕ್ಕೆ ಕೊಟ್ಟು ಮಾಡೋಣ ಅಂತ.
ಹಾಂ.
ಬೇಡ ಅಂತ ನಾವೇ ತಡೆ ಹಿಡಿದ್ವಿ. ಈಗ ಏನು ಮಾಡೋದು, ಅಲ್ಲಿ ಯಾರು ನಮ್ಮನ್ನು ನೋಡೋಕೆ ಬಿಡ್ತಾರೋ ಇಲ್ವೋ ಅಂತ ಅಂದ್ಕೊಂಡು, ಆದರೂ ಸಹಿತ ಇಲ್ಲ ಸರ್ ನಾನೇ ಓಡಿದ್ದೀನಿ, ನಿಮ್ಗೆ ಬಿಡಲ್ವಾ ಸರ್ ಅಂತ ಹೋದೆ.
ಹ್ಮ್.
ಹೋದರೆ ಎಲ್ಲ ಕೂತಿದ್ದಾರೆ, ಶಿವಣ್ಣ ಕೂತಿದ್ದಾರೆ, ಗೀತಾ ಮೇಡಮ್ ಕೂತಿದ್ದಾರೆ, ಮಕ್ಕಳಿರೋದು ಗೊತ್ತಿಲ್ಲ ನನಗೆ ಪಕ್ಕದಲ್ಲಿ.
ಹ್ಮ್.
ಅಲ್ಲಿ ಹಿಂದೆ ಗೋವಿಂದು ನಮ್ಮ ಗೆಳೆಯ, ಆತ್ಮೀಯ ಗೆಳೆಯ, ಭಾಳ ವರ್ಷಗಳಿಂದನೂ ಎಲ್ಲ ಗೋವಿಂದಣ್ಣ, ನಾನು ಸುಮಾರು ಪಿಕ್ಚರ್ ಮಾಡುವಾಗೆಲ್ಲ ಸ್ನೇಹಿತರು, ಬಿಡುವಿನ ಸಮಯದಲ್ಲಿ ಮಾತಾಡ್ತಿದ್ವಿ.
ಗೋವಿಂದಣ್ಣ. ಹ್ಮ್. ಹೌದು.
ನಾನು ಹೋದ ತಕ್ಷಣ ಅವ್ರು ನಿಂತ್ಕೊಂಡ್ರು. ಶಿವಣ್ಣ ಭಾಳ ಸೀರಿಯಸ್ಸಾಗಿ ಕೂತಿದ್ರು. ಟ್ರೈನ್ ಹೋಗ್ತಾಯಿದ್ದೆ, ನಾನು ಹೋದೆ, ಶಿವಣ್ಣ ನಮಸ್ಕಾರ ಅಂದೆ. ಏ ಅಂದರು. ಅಂದರೆ ಅವರು ಈ ಪರಿಚಿತವಾದಂಥ ಮುಖವನ್ನು ನೋಡಿದ ತಕ್ಷಣ ಕೊಡೋವಂಥ ಎಕ್ಸ್ಪ್ರೆಷನ್, ಮುಖ ಅರಳುತ್ತಲ್ಲ, ಅದು ನಮಗೆ ಏನು ಒಂದು ಕೋಟಿ ಕೊಟ್ಟರು ಸಿಗಲ್ಲ.
ನೋಡಿದಾಗ ಮುಖ ಅರಳುತ್ತೆ ಅಲ್ಲ? Correct, correct, correct.
ಇಷ್ಟವಾದವ್ರು ನಮ್ಗೆ ಅನ್ನು ಮಾತಾಡಿಸ್ಬಿಟ್ರೆ ಅಷ್ಟು ಖುಷಿಯಾಗುತ್ತೆ. ನಾನು ಹೇಗಿದ್ದೀರಿ? ಚೆನ್ನಾಗಿದ್ದೀನಿ. ನೀವು ಮತ್ತೆ ಚೈತನ್ಯ ಬರಬೇಕು, ಚೈತನ್ಯಪೂರ್ವಕವಾಗಿ ನೀವು ಬಂದು ನಮ್ಮ ಸಿನಿಮಾ ರಂಗದಲ್ಲಿ ಕೆಲಸ ಮಾಡಬೇಕು, ಅದು ನಮಗೆ, ನಾವು ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂತ ಯೋಗ ಬರಲಿ ಅಂದ್ಬಿಟ್ಟು ಕೈ ಮುಗಿದೆ.
ಹ್ಮ್.
ಅವ್ರ ಮೇಡಮ್ಗೆ ನಮಸ್ಕಾರ ಮಾಡಿದೆ. ಆಮೇಲೆ ನಾನು ಬರ್ತೀನಿ, ಅಲ್ಲಿ ಕೂತಿದ್ದೀನಿ, ನಾಟಕ ಮುಗಿಸ್ಕೊಂಡು ಬರ್ತಾಯಿದ್ದೆ, ಟ್ರಾವೆಲ್ ಮಾಡ್ತೀನಿ.
ಇದು ಯಾವಾಗ ಯಾವಾಗ ಆಗಿದ್ದು? ಎಷ್ಟು ದಿನದ ಕೆಳಗೆ?
ಇದು ಒಂದು 1.5 ತಿಂಗಳು 2 ತಿಂಗಳಾಗಿರಬೇಕು,
ಕೆಳಗಡೆ. ಹಾಂ.
2 ತಿಂಗಳಾಗಿರಬೇಕು.
ಹ್ಮ್.
ಮಾತಾಡಿಸ್ಬಿಟ್ಟು ಎದ್ದೆ. ಆಮೇಲೆ ನಿಮ್ಮ ಮಗಳ ಸಿನಿಮಾದಲ್ಲಿ ನಾನು ಪಾತ್ರ ಮಾಡಿದ್ದೀನಿ ಅಂದ ತಕ್ಷಣ ಮುಂದ್ಗಡೆ ಇವರೇ ಕೂತಿರೋದು ಗೊತ್ತಿಲ್ಲ, ಇವ್ರು ಎದ್ದು ನಿಂತ್ಕೊಂಡ್ರು.
ಓ.
ಯಾರು ಅಂದರೆ ನೋಡಿದೆ, ನನ್ನ ಅಪ್ಪನೂ ನೋಡಿದ್ದಾರೆ ಸಿನಿಮಾನ, ತುಂಬ thanks ಅಂದರು.
<laughs>
ಅಯ್ಯೋ ತುಂಬ thanks ಅಂತ ನೀವೆಲ್ಲ ಹೇಳೋದು, ನಾನು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾಯಿದ್ದೀನಿ ಅಂದೆ.
ಓ ಅಪ್ಪ.
ಪ್ರಮೋಷನ್ ಕರಿತೀನಿ ಬನ್ನಿ ಅಂತ. ಖಂಡಿತ ಬರ್ತೀನಿ ಅಂದೆ.
ಹಾಂ.
ಹಾಂ, ಬರ್ತೀನಿ ಸರ್ ಅಂದ. ನಾವು ಫೋಟೋ ತೊಗೊಳ್ಳೋದು ಅವೆಲ್ಲ ಡಿಸ್ಟರ್ಬ್ ಆಗ್ತದೆ ಅಂತ ತಗೊಳ್ಳಿಲ್ಲ ನಾನು.
ಅಯ್ಯೋ, ಹಾಂ.
ಅದು ಬಂದು ನಾನು ಆಮೇಲೆ ಫೇಸ್ಬುಕ್ ಓಪನ್ ಮಾಡ್ತೀನಿ, ಇವರು ಇನ್ನೆಲ್ಲ ನಟರಾಜ್ ಅಂತ ನಮ್ಮ ಇವೆಂಟ್ ಮ್ಯಾನೇಜರು, ರಾಜೇಶ್ ಕೃಷ್ಣನ್ನೋ ಯಾರೋ ಎಲ್ಲೋ ಇವೆಂಟ್ಗೂ ಅಲ್ಲಿ ಎಲ್ಲೋ ಸಿಕ್ಕಿದ್ದಾರೆ, ಇವ್ರ ಹತ್ರ ಎಲ್ಲ ಫೋಟೋ ತೆಗೆಸ್ಕೊಂಡಿದ್ದಾರೆ.
ಹ್ಞೂ. ಅವ್ರ ಜೊತೆ ಇರೋದು ರಾಜೇಶ್ ಕೃಷ್ಣ ಅವ್ರ ಜೊತೆ ಇರೋರು.
ಫೋಟೋ ತೆಗೆಸ್ಕೊಂಡಿದ್ದಾರೆ ಅವತ್ತು ಹಿಂದಿನ ದಿನನೇ ಏನೋ ಇವ್ರು ಮಂತ್ರಾಲಯಕ್ಕೆ ಹೋದಾಗ ಎಲ್ಲೋ ಅಲ್ಲ ಅವರೇ ತೆಗೆಸ್ಕೊಂಡು, ನಾನೇ ತೆಗೆಸ್ಕೊಳ್ಳಿಲ್ಲ, I missed it ಅಂತ ಅಂದ್ಕೊಂಡು ಸುಮ್ಮನಾದೆ.
ಹಾಂ. ಅಯ್ಯೋ. ಹಾಂ ಹಾಂ.
ಇರಲಿ ಪರವಾಗಿಲ್ಲ, ಅದು that is not a important event ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಸುಮ್ಮನಾಗಿ ಬಂದೆ. ಇದೆಲ್ಲ ನನಗೇನು ಅನಿಸುತ್ತದೆ ಅಂತಂದರೆ ಅವರ ಸಂಸ್ಕಾರ,
ಅಯ್ಯೋ, ಕರೆಕ್ಟ್.
ಆ ಅಣ್ಣವರ ಕುಟುಂಬದ ಎಲ್ಲ ಕಲಾವಿದರುಗಳು, ಅವ್ರ ಮನೆಯಿಂದ ಬಂದಂಥ ಎಲ್ಲ ಕಲಾವಿದರು, ಅಣ್ಣವ್ರನ್ನ ಬಿಟ್ಟು ಇದನ್ನೆಲ್ಲರ ಜೊತೆನೂ ಆ್ಯಕ್ಟ್ ಮಾಡಿದ್ವಿ.
ಅದು ಬೇರೆ ಎಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ ನಾವು.
ರಾಘಣ್ಣ ಇರ್ಬೋದು, ಪುನೀತ್ ಇರ್ಬೋದು, ಶಿವಣ್ಣನ ಹತ್ರ 19 ಸಿನಿಮಾ ಮಾಡಿದ್ವಿ.
ಹ್ಞೂ
ಅವರಿಬ್ಬರ ಹತ್ರ ಒಂದೊಂದೇ ಸಿನಿಮಾ ಮಾಡಿರೋದು.
ಹ್ಞೂ
ಈಗ ಮೊಮ್ಮಕ್ಕಳಾಗಿ ನಿಂಬಿಯ ಬನಾದ ಮೇಘ ಷಣ್ಮುಖ ಅವರು ಪಾಪ ಭಾಳ ಒಳ್ಳೆ ಮನುಷ್ಯ.
ಹ್ಞೂ ಹ್ಞೂ ಹ್ಞೂ.
ಗೋವಿಂದರಾಜ ಪೂರ್ಣಿಮಾ ಅವ್ರ ಮಗ.
ಮಗ.
ಅವ್ರ ಜೊತೆ ನಾನು ಸುಮಾರು ಒಂದು 8-10 ಜನ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ.
ಲಕ್ಷ್ಮಿ ಅಮ್ಮ ಮಗ.
ಲಕ್ಷ್ಮೀ ಲಕ್ಷ್ಮೀನ ಪೂರ್ಣಿಮನ ಲಕ್ಷ್ಮೀನ,
ಲಕ್ಷ್ಮಿ ಅಮ್ಮ ಗೋವಿಂದಣ್ಣ. ಪೂರ್ಣಿಮಾ ಧೀರೇನ್, ಪೂರ್ಣಿಮಂಗೆ, ಪೂರ್ಣಿಮಮ್ಮಂಗೆ ಧೀರೇನು, ಲಕ್ಷ್ಮಿ ಮತ್ತು ಗೋವಿಂದಣ್ಣ.
ಹೌದಾ? ಹಾಂ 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 ಇವರು ಅವರು ಪಾಪ ಭಾಳ ಸಹೃದಯಿ, ಎಷ್ಟು ಕೂಲಾಗಿ ಎಷ್ಟು ಸಾಫ್ಟಾಗಿ ನಮ್ಮನ್ನು ಎಷ್ಟು ಇಷ್ಟಪಡ್ತಾರೆ.
ಹ್ಞೂ. ಆ ದೊಡ್ಡ ಮನೆ ಇದೆಯೇ, ಪ್ರತಿಯೊಬ್ಬರದು ಅದು ಒಂದು ಗುಣ, ಸಾಫ್ಟ್ ಮತ್ತು ತುಂಬ ಕಾಮಾಗಿ.
ಆ ಹಂಬಲ್ನೆಸ್ ಇದೆಯಲ್ಲ, ಆ ಸೌಜನ್ಯತೆ,
ಹಾಂ, ದೊಡ್ಡವರು ಅಂದರೆ ಹಿರಿಯರು ಅನ್ನೋದು ಒಂದು ಗೌರವ, ಅದೆಲ್ಲ ಅವರಿಂದ ಎಕ್ಸ್ಪೆಕ್ಟ್ ಮಾಡೋದು.
ಅದೆಲ್ಲದಕ್ಕಿಂತ ಹೆಚ್ಚಾಗಿ ಮನುಷ್ಯರು.
ಕರೆಕ್ಟ್.
ಮನುಷ್ಯನ ಮಾನವೀಯ ಲಕ್ಷಣಗಳೇನಿದೆ, ನಾವು ಪ್ರೀತಿ ದುಡ್ಡು ಕೊಟ್ಟರೆ ಸಿಗಲ್ಲ, ಅದು ನಮ್ಮಲ್ಲಿರುತ್ತೆ.
ಹೌದು.
ಆ ಪ್ರೀತಿನ, ಮನುಷ್ಯನ ಪ್ರೀತಿನ ಹಂಚಬೇಕು ನಾವು ಜೀವನದಲ್ಲಿ, ಅದು ಭಾಳ ಮುಖ್ಯ. ಪ್ರೀತಿಯಿಂದ, ಸಾಮರಸ್ಯದಿಂದ ನಾವು ಏನು ಬೇಕಾದ್ರೂ ಜಗತ್ತನ್ನೇ ಗೆಲ್ಬೋದು.
ಹ್ಞೂ.
ಸಂಘರ್ಷದಿಂದ ಗೆಲ್ಲಕ್ಕಾಗಲ್ಲ. ಸಂಘರ್ಷದಿಂದ ನೋವು.
ಅಯ್ಯೋ ನಿಜ. ಇಲ್ಲ, ಒಂದಂತೂ ನಿಜ, ಪ್ರೀತಿಯಿಂದ ವಿಷ ಕೊಟ್ಟರು ಕುಡಿದು ಬಿಡ್ತಾರೆ.
ಹ್ಞೂ ಹ್ಞೂ
ನೀವು ತುಂಬ ದ್ವೇಷದಿಂದ ಅಮೃತ ಕೊಟ್ಟರು ಯಾರೂ ಮುಟ್ಟಲ್ಲ.
ಹೌದು.
ಅದು ನಿಜ, ನೀವು ಹೇಳೋದು ನಿಜ.
ಹಾಗೆ
ನೀವು ಪುಣ್ಯವಂತರು ಸರ್. ದೊಡ್ಡ ಮನೆ ಸಹವಾಸ, ಅದು ಆ್ಯಕ್ಟ್ ಮಾಡಿದ್ರೋ ಬಿಟ್ಟರೋ ಅಪ್ಪಾಜಿಯವ್ರ ಜೊತೆ ಅದು ಸೆಕೆಂಡರಿ. ಅವ್ರ ಒಡನಾಟ, ಅವ್ರದ್ದೊಂದು ಆಶೀರ್ವಾದ, ಅವರ ಮನೆಯಲ್ಲಿ ಮೊಮ್ಮಕ್ಕಳ ಜೊತೆನೂ ಕೆಲಸ ಮಾಡುವಂಥ ಸೌಭಾಗ್ಯ, ಇದೆಲ್ಲ ಯಾರಿಗೆ ಸಿಗುತ್ತೆ ಸರ್? ನೀವು ಆ ಮಟ್ಟಿಗೆ ನೀವು ಅದೃಷ್ಟವಂತರು.
ನಿಜವಾಗ್ಲೂ ನಾವು ಇಡೀ ಕರ್ನಾಟಕ ನೋಡೋವಂಥ ಎಲ್ಲೂ ಯಾವ ಮೂಲೆಗೆ ಹೋದರೂ ನಮ್ಮನ್ನು ಕರೆದು ಮಾತಾಡಿಸಿ ಬಂದು ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಂಥ ಸೌಭಾಗ್ಯನ ಆ ದೇವರು ಕೊಟ್ಟಿದ್ದಾನೆ.
ಹಾಂ. ಹ್ಞೂ
ಇಷ್ಟರ ಮಟ್ಟಿಗೆ ನಾವು ನಾನು DRDOನಲ್ಲಿ ಕೆಲಸ ಮಾಡ್ತಿದ್ದೆ. BSc ಮಾಡಿ ಬೆಂಗಳೂರಿನಲ್ಲಿ ನಾಟಕ ಮಾಡಿಕೊಂಡು ನನ್ನ ನಿರುದ್ಯೋಗ ಸಮಸ್ಯೆನೇ ಬರಲಿಲ್ಲ ನನಗೆ.
ಹ್ಞೂ
BSc final year ಇರುವಾಗಲೇ DRDOದಲ್ಲಿ ಕೆಲಸ ಸಿಕ್ತು.
ಕೆಲಸನೂ ಸಿಕ್ಬಿಡ್ತು. ಹ್ಞೂ.
ಸೆಂಟ್ರಲಲ್ಲಿ. ಅಲ್ಲಿ ತಾಂತ್ರಿಕ ಅಧಿಕಾರಿಯಾಗಿ ಸೂರ್ಯವಂಶ ಬಂದಾಗ ಸಿನಿಮಾಗಳು ಒಂದೊಂದು ದಿನಕ್ಕೆ ಎರಡೆರಡು ಸಿನಿಮಾ ಮಾಡಿದ್ದೀನಿ. ಆ ಸೀರಿಯಲ್ 3 ಸೀರಿಯಲ್ ಒಂದೇ ದಿನ 3 ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದೀನಿ.
ಹಾಂ
ಈ ಥರ ಎಲ್ಲ ಇದ್ದಾಗ ಜೊತೆಗೆ ನಾಟಕಗಳು ಮಾಡಿಕೊಂಡು ಆಫೀಸ್ಗೂ ಹೋಗಿ ಅಲ್ಲೂ ತೂಗಿಸ್ಕೊಂಡು ಸಂಸಾರನೂ ತೂಗಿಸ್ಕೊಂಡು ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ತೂಗಿಸ್ಕೊಂಡು ಕೆಲಸ ಮಾಡಿರುವಾಗ s narayan ಅವರು ಅಂದರೆ ಸಿನಿಮಾ ಇದರಲ್ಲಿ ಆಫೀಸಲ್ಲಿ ಸಾರ್ ರಜಾ ಕೊಡಲ್ಲ ಸರ್, ನಾವೊಬ್ಬರು ಸರ್ದಾಜಿ ಇದ್ದಾರೆ, no you are cheating the government, why you are taking again and again leave ಅಂತ ಅಂದ್ಬಿಟ್ಟು ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ಟಿದ್ದನ್ನೆಲ್ಲ ಅರ್ಧ ಹಾಕ್ಬಿಟ್ರು, ಲೀವ್ ಲೆಟ್ರು ಅರ್ಧ ಹಾಕ್ಬಿಟ್ರು.
ಹಾಂ ಹಾಂ
ಅಂದರೆ ರಿಸೈನ್ ಮಾಡಿ, ರಿಸೈನ್ ಮಾಡಿಬಿಟ್ಟು ಸೀದಾ ನನ್ನ ಹತ್ರ ಬಂದುಬಿಡಿ, ಸಿನಿಮಾದಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿ, ಆ್ಯಕ್ಟಿಂಗು ಮಾಡಿ, ವರ್ಷಕ್ಕೆ 5 ಸಿನಿಮಾ ಕೊಡ್ತೀನಿ, 1.5 ಲಕ್ಷ ಪೇಮೆಂಟ್ ಕೊಡ್ತೀನಿ, ಸಾಕಲ್ಲ ಜೀವನಕ್ಕೆ ನನಗೆ.
ಹ್ಞೂ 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 ಆ್ಯಕ್ಟಿಂಗ್ ಚಾನ್ಸ್ ಇದ್ದಾಗ ಆ್ಯಕ್ಟಿಂಗ್ ಮಾಡಿ. ಹಾಂ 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 ಹ್ಞೂ
ಸರ್ ನೀವು ಹೇಳೋದು ಸರಿ, ಅಲ್ಲಿಗಿಂತ ಜಾಸ್ತಿ ಸಂಬಳ ಕೊಡ್ತೀರಿ ನೀವು ಇಲ್ಲಿ, ಯಾಕೆಂದರೆ ನನಗೆ ಅಲ್ಲಿ ಕಂಬಳ ಆಗಿನ ಕಾಲದಲ್ಲಿ ಅದು ಕಮ್ಮಿ ಸಂಬಳನೇ.
ಹ್ಞೂ ಹ್ಞೂ
ನಾನು ಅದನ್ನು ರಿಟೈರ್ ಆಗೋ 1.5 ಲಕ್ಷ ನೋಡಿದೆ ನಾನು. ತಾಂತ್ರಿಕ ಅಧಿಕಾರಿಯಾಗಿ 7 ವರ್ಷ ಆಫೀಸರಾಗಿ ಕೆಲಸ ಮಾಡಿ, ಗೆಸ್ಟೆಡ್ ಆಫೀಸರಾಗಿ ರಿಟೈರ್ ಆಗೋ.
ಹ್ಞೂ ಹ್ಞೂ
ಆವಾಗ ನೀವು 5 ಸಿನಿಮಾ ಕೊಡ್ತೀರ ನಿಜ, ಅಕಸ್ಮಾತು ನಿಮಗೆ ಸಿನಿಮಾ ಇಲ್ಲ ಅಂದರೆ ಅಂದೆ.
ಹಾಂ ಹೌದು. ಹಾಂ
ಅವರು ಏ ಏನ್ರೇ ನನಗೆ ಸಿನಿಮಾ ಇಲ್ಲ ಅಂತ ನೀವು ಸರಿ ಪರವಾಗಿಲ್ಲ, ನಾನು ನಿಮ್ಮ
ಹಾಂ
ಇಲ್ಲ ಸರ್ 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 ನಾನು ವಿಷಯ ನಾನು ವಾಸ್ತವ
ಅಲ್ಲ, ಅದು ಜೀವನ ಅಲ್ಲ ಸರ್, ಜೀವನ ಮಾಡಬೇಕಲ್ಲ. ಹೌದು.
ಹೇಳಿದೆ ಸರ್, ಕೋಪಿಸ್ಕೋಬೇಡಿ ಅಂತಂದರೆ ಹಂಗಾಯಿತು.
ಓ
ಹಾಗಾದಮೇಲೆ ಸರ್ ಇಲ್ಲ ಸರ್, ದಯವಿಟ್ಟು ನನ್ನ ಕಷ್ಟ, ಚಿಕ್ಕ ಚಿಕ್ಕ ಮಕ್ಕಳು, ಭಯ ಆಗುತ್ತೆ, ಎಷ್ಟೋ ಸಿನಿಮಾಗಳಲ್ಲಿ ದುಡ್ಡೇ ಬರಲ್ಲ, ಏನು ಮಾಡೋದು ಹೀಗಿರುವಾಗ ನನ್ನ ಕಲೆ ನನಗೆ ಮನಸ್ಸು ಎಳೆಯುತ್ತೆ, ನಾಟಕ ಮಾಡದಿದ್ರೆ ಆಗಲ್ಲ, ಕೂತ್ಕೊಂಡು ಹತ್ತು ಬಿಟ್ಟಿದ್ದೀನಿ.
ಹಾಂ ಹೌದೌದು. ಹ್ಞೂ
ನಾಟಕ ನೀವು ಪಾತ್ರ ಮಾಡಲಿಲ್ಲ ಅಂತಂದರೆ ಪಾತ್ರ ಮಾಡುವಾಗ ಅದೇನೋ ಸಾವಿರಾರು ಜನ ಪ್ರೇಕ್ಷಕರು ಇರ್ತಾರೆ, ನಾವು ನಾಟಕ ಎಂಟ್ರಿ ಕೊಟ್ಟರೆ ಕ್ಲ್ಯಾಪ್ಸ್ ಹೊಡಿತಾರೆ, ವಿಷಲ್ ಹೊಡಿತಾರೆ ಪ್ರೇಕ್ಷಕರು, ಲೈವ್ ಜೀವಂತ ಕಲೆ ಅದೆಲ್ಲ ಮಾಡುವಾಗ ಅಲ್ಲಿ ದುಡ್ಡು ಬರದಿದ್ದರೂ ಕೂಡ ನಾಟಕ ಮಾಡ್ತೀವಿ, ಇಲ್ಲಿ ದುಡ್ಡು ಕೊಟ್ಟರು ಕೂಡ ನಾವು ಮಾಡ್ತೀವಿ. ಯಾಕೆ ಅಂದರೆ ನಾವು ಒಳಗಡೆ ಒದೀತಾ ಇದೆ, ಆ್ಯಕ್ಟ್ ಮಾಡು ಆ್ಯಕ್ಟ್ ಮಾಡು ಅಂತ ಅಂದ್ಬಿಟ್ಟು ಅದಕ್ಕೆ ಮಾಡಿದೆ.
ಅದೇ ಅದೇ ಸರ್.
ಅದರಿಂದ ನಾನು ರಿಸೈನ್ ಮಾಡೋಕ್ಕಾಗಲ್ಲ.
ಇಲ್ಲ, ನೀವು ಕರೆಕ್ಟಾಗಿ ಮಾಡಿದ್ದೀರಾ, ಎರಡೂ ಬ್ಯಾಲೆನ್ಸ್ ಮಾಡಿಕೊಂಡು. ಕಲೆ ಇಷ್ಟು ತುಡಿತಾ ಇರೋರು ಯಾವತ್ತೂ ಕೊನೆ ಉಸಿರಿರೋವರೆಗೂ ಬಣ್ಣ ಹಚ್ತಾರೆ. ನೀವು ಹಾಗೆ, ನೀವು ಕೊನೆ ಉಸಿರಿರೋವರೆಗೂ ನಮ್ಮನ್ನೆಲ್ಲ ರಂಜಿಸ್ತಾನೇ ಇರಿ. ನಾವು ಅಷ್ಟೇ ಯಾವಾಗಲೂ ನಿಮ್ಮನ್ನು ನೋಡೋದಕ್ಕೆ ಇಷ್ಟಪಡ್ತೀವಿ. ಒಂದಲ್ಲ ಒಂದು ಪಾತ್ರದಲ್ಲಿ ಸರ್ ನಗಿಸೋ ತಾಕತ್ತು ಎಲ್ರಿಗೂ ಇರಲ್ಲ, ನಿಮಗೆ ದೇವ್ರು ಕೊಟ್ಟಿರೋ ವರ. ಸೊ ನೀವು ನಗಿಸ್ತಾ ಇರಬೇಕು, ನಾವು ನಗ್ತಾ ಇರಬೇಕು. ಇಲ್ಲೂ ನಗಿಸ್ತೀರ ಹಾಗಾರೆ ಚೆನ್ನಾಗಲ್ವಾ?
ಏನು ನೋಡೋಣ ಅಂತೆ ಪ್ರಯತ್ನ ಮಾಡಿದ್ವಿ.
ಹಾಂ, ನೀವೇ ಹಿಂಗೆ ಅಂದ್ಬಿಟ್ರೆ ಹೆಂಗೆ?
ಪ್ರೇಕ್ಷಕರ ಮುಂದೆ
ನೀವು ಸಖತ್ತಾಗೆ ಮಾಡಿರ್ತೀರ ಬಿಡಿ.
ಯಾವತ್ತು ನಾನು ನಗಿಸ್ತೀನಿ ಅಂತ ನಾನು ಹೇಳ್ಬಾರ್ದು, ನಾವು ಜನ ನಗ್ತಾ ಇರುವಾಗ ನಾನು ನಗಬಾರ್ದು, ನಾವು ಸೀರಿಯಸ್ ಆಗಿರೋ ನಮ್ಮ ಪ್ರಿನ್ಸಿಪಲ್ ಅಂತ ಎಲ್ಲರೂ ಹೇಳೋದಷ್ಟೇ.
ಹಾಂ ಹಾಂ
ನಾವು ಆ್ಯಕ್ಟ್ ಮಾಡುವಾಗ ನಾವು ಆ್ಯಕ್ಟ್ ಮಾಡೋದ್ರಿಂದ ನಾವು ನಗ್ತಾರೆ ಅಂತ ನಮ್ಗೆ ಗೊತ್ತೇ ಇಲ್ಲ.
ಹ್ಞೂ
ಏ ನಾನು ನಗ್ತಾ ಇದ್ದಾರಲ್ಲ ಜನ, ನನಗೆ ಏನು ನಾನು ಏನು ಮಾತಾಡೋದು ನಗ್ತಾರಲ್ಲ. ಈ ಥರ ನಮ್ಮ ಕ್ಯಾರೆಕ್ಟರ್ಗಳು ಸುಮಾರು ಸೀರಿಯಸ್ ಕ್ಯಾರೆಕ್ಟ್ರೇ, ಜನ ನಗ್ತಾರೆ.
ಹಾಂ, ಆದರೂ ನಗ್ತಾರೆ.
ಇದೇ ಹುಚ್ಚ ಇವ್ರಿಗೆ, ನಾನು ನೋಡಿ ನಗ್ತಾರಲ್ರಿ.
ಹಾಂ
ನಮ್ಮ ಡೈರೆಕ್ಟ್ರ್ ಒಬ್ರು ಹೇಳೋರು, ಸುಮ್ಮನೆ ಯಾವುದು ಒಂಟೆಸ್ವಾಮಿ ಕಥಾಪ್ರಸಂಗ ಅಂತ ನಾಟಕ ಮಾಡ್ತಿದ್ವಿ.
ಹಾಂ
ಅದರಲ್ಲಿ ಒಂದು ಸೀನಲ್ಲಿ ಯಾವಾಗಲೂ ಒಂದು ಸರಿ ಸುಮ್ಮನೆ ಹಿಂಗೆ ಬಿದ್ದುಬಿಡ್ತೀನಿ, ಬಿದ್ದುಬಿಟ್ಟು ಹಿಂಗೆ ಹಿಂಗೆ ಹೋಗಿರ್ತೀನಿ.
ಹ್ಞೂ
ಹಿಂಗಿದ್ದಾಗ ಅವರು, ಏಯ್ ನಿಮ್ಗೆ ಪಾತ್ರ ಕೊಡೋಕ್ಕಾಗತ್ತೇನು ರೀ ನಿಮಗೆ, ನೋಡಿ ದೇಹ ಹೆಂಗಿದೆ, ಈ ವಕ್ರವಾದ ದೇಹಕ್ಕೆ ವಕ್ರ ಮುಖಕ್ಕೆ ಯಾವ ನಾನು ಪಾತ್ರ ಕೊಡ್ತಾನೆ, ಒಂಚೂರಾದರೂ ಬ್ಯೂಟಿ ಇದೆಯಾ ಇದರಲ್ಲಿ ಅಂದರು.
ಹ್ಞೂ ಹಾಂ ಹ್ಞೂ
ಸಾರ್ ದಯವಿಟ್ಟು ಬಂದಿದ್ದೀನಿ ಆ್ಯಕ್ಟ್ ಮಾಡೋಕ್ಕೆ, ನನ್ನನ್ನು ಬಿಟ್ಬಿಡಿ, ನೀವು ಪಾತ್ರ ಕೊಡದೇ ಇರೋ ಪರವಾಗಿಲ್ಲ, ಎಲ್ಲರ ಮುಂದೆ ವಕ್ರವಾಗಿ ಹಿಂಗೆಲ್ಲ ಮಾತಾಡಬೇಡಿ ಸರ್ ನೀವು ನಾನು ಅಂತ ಅಂದ್ಬಿಟ್ಟು ಅವತ್ತೆಲ್ಲ ಯೋಚನೆ ಮಾಡಿದೆ, ಏನು ಡೈರೆಕ್ಟ್ರಿಂಗ್ ಅಂದ್ಬಿಟ್ಟು.
ಬಾಡಿ ಶೇಮ್ ಮಾಡಬೇಡಿ. ಹಾಂ
ಆಮೇಲೆ ನೆಕ್ಸ್ಟ್ ಡೇ ಹೇಳಿದ್ರು, ನಾನು ಸುಮ್ಮನೆ ತಮಾಷೆಗೆ ಹೇಳಿದೆ, ಆದರೆ ಈ ವಕ್ರತೆ ಇದೆಯಲ್ಲ ಅದರಲ್ಲೇ ಸೌಂದರ್ಯ ಇರೋದು.
ಹಾಂ
ಬ್ಯೂಟಿನ ನಾವು ಒಂದು ಕಲ್ಲಲ್ಲೂ ನೋಡ್ತೀವಿ, ಆ ಎಷ್ಟೋ ವಿಚಿತ್ರವಾಗಿರುವಂಥ ವಸ್ತುನ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸುಂದರವಾಗಿದೆ ಅಂತ ಅಂದ್ಬಿಟ್ಟು ಆ ನೋಡೋ ಕಣ್ಣಿದೆಯಲ್ಲ ಅದರಿಂದ ಮಾತ್ರ ಗೊತ್ತಾಗುತ್ತೆ ಸೌಂದರ್ಯ ಅಂದರೆ ಯಾವುದು ಅಂತ ಅಂದ್ಬಿಡು.
ಹಾಂ ಹ್ಞೂ
ಅಂದರೆ ನೀವು ಸ್ಫುರದ್ರೂಪಿ ಅಲ್ಲದೆ ಇರ್ಬೋದು, ಒಂದು ಕ್ಯಾರೆಕ್ಟರ್ಗೆ ಬೇಕಾದಂಥ ಲಕ್ಷಣಗಳಲ್ಲಿ ಎಲ್ಲ ಇದೆ, ಕ್ವಾಲಿಟೀಸ್ ಎಲ್ಲ.
ಬೇಕಾಗಿರೋ ಕ್ವಾಲಿಟೀಸ್ ಎಲ್ಲ ಇಲ್ಲ ನಿಮ್ಮ ಹತ್ರ ಇದೆ. ಹ್ಞೂ
ಆಮೇಲೆ ಅವರು ಎಲ್ಲ ವರ್ಕ್ಶಾಪ್ ಮಾಡುವ
ಅದಕ್ಕೆ ತಕ್ಕಂಥ ಪಾತ್ರಗಳನ್ನ ಸೃಷ್ಟಿಯಾದಾಗ ಕರೆದೇ ಕರೀತಾರೆ, ಕೊಟ್ಟೆ ಕೊಡ್ತಾರೆ.
ಮಾಡಿದ್ರು. ಅದಕ್ಕೆ ಬೇಜಾರಾಗ್ತೀರಿ, ನಿಮ್ಮ ಕಾನ್ಫಿಡೆನ್ಸ್ ಕಳ್ಕೊಬೇಡಿ, ಮಾಡಿ.